ದೇವರಿಗೆ ಮಹಿಮೆ. ಒಂದು ಸಲ ಒಂದು ಪಾಸ್ಟರ್ ಜೊತೆಯಲ್ಲಿ ಇದ್ದಾಗ, ಮಣ್ಕೊಂಡು ಮಾತಾಡ್ತಿದ್ದಾಗ ಅವ್ರ ಸೇವಕರು ಹೇಳಿದ್ರು, ನಮ್ಮ ಬೈಬಲ್ ಸ್ಟಡಿ ಮಾಡ್ತಿದ್ದಾಗ ನಮ್ಮ ಸೇವಕರು ಯೇಸನ್ನ ದಾರಿಯಲ್ಲಿ ಹಂಗೆ ಹೋಗ್ತಾಯಿದ್ರು, ರೂಮುಗಳೆಲ್ಲ ರೈಟ್ ಸೈಡಲ್ಲಿ ಇರುತ್ತವೆ, ಹಂಗೆ ಎಲ್ಲ ಮುಗಿದ ಮೇಲೆ ಹಂಗೆ ಹೋಗ್ತಾ ಇರ್ಬೇಕಾರೆ ಒಂದು ರೂಮಿಂದ ಒಂದು ಸೌಂಡ್ ಬಂತಂತೆ, ಒಂದು ಮಾತು, ನೀನು ಯಾವ ಜಾತಿ ಅಂತೇಳಿ ಒಂದು ಸೇವಕರ ಟ್ರೈನಿಂಗ್ ಬಂದಿರೋ ಒಂದು ಯವನಸ್ಥ ಕೇಳಿರೋದು. ಇವರು ಸಡನ್ನಾಗಿ ಆ ರೂಮ್ ಒಳಗಡೆ ಹೋಗಿ, ಯಾರಪ್ಪ ಇವಾಗ ಈ ಜಾತಿ ಬಗ್ಗೆ ಕೇಳಿದ್ರಲ್ಲ ಯಾರು ಅಂತ ಕೇಳಿದಾಗ ಅವರು ನಾನೇ ಅಂತ ಹೇಳಿ ಹೇಳಿದ್ದಾರೆ. ಹೇಳಿದ ತಕ್ಷಣ ಬೆಲ್ಟ್ ತಗೊಂಡು ಅವರು ತಂದೆ ತಾಯಿಗಳನ್ನೆಲ್ಲ ಬಿಟ್ಟು ಸೇವೆಗೋಸ್ಕರ ಬಂದಿರ್ತಾರೆ. ಅವರು ಹೊಸದಾಗಿ ಬಂದಿರೋರು, ಒಂದು ತಿಂಗಳೇ ಆಗಿದೆ. ಆ ಟೈಮಲ್ಲಿ ಬೆಲ್ಟ್ ತಗೊಂಡು ಸರಿಗೆ ಹೊಡೆದ್ಬಿಟ್ಟು ಸೇವಕರನ್ನ, ಅವಾಗ ಸೇವಕ ಟ್ರೈನಿಂಗ್ ಬಂದಿರೋರನ್ನ ಸೇವಕರು ಹೊಡೆದು ಬೈಬಲ್ ತೆಗಿ ಅಂತ ಹೇಳ್ಬಿಟ್ಟು ತೆಗೆದು ವಿಮೋಚನಾ ಕಂಡ 6ನೇ ಅಧ್ಯಾಯವನ್ನು 10 ಸಲ ಓದು ಅಂತ ಹೇಳಿ ಅವ್ರನ್ನ ಓದಿಸಿದ್ರಂತೆ. ನೀವು ನನಗೆ ಯಾಜಕ ರಾಜ್ಯವು. ಯಾರಾದರೂ ಕೇಳಿದ್ರೆ ನಾವು ಯಾಜಕರಂದರೆ ನಾವು, ಅದು ಪ್ರಕಟಣೆಯಲ್ಲಿ ನಾವು ನೋಡ್ಬೋದು, ಅದನ್ನು ನಾನು ತೋರಿಸ್ಕೊಡ್ತೀನಿ. ಯಾಜಕರಂದರೆ ನಾವು ದೇವ್ರು ನಂಬಿರೋರು, ರಾಜ್ಯವು ಪರಿಶುದ್ಧ ಜನವು ಆಗಿರುವಿ ಅಂತ ಹೇಳ್ಬಿಟ್ಟು ಯಾರಾದರೂ ಕೇಳಿದ್ರೆ ನಾವು ಪರಿಶುದ್ಧ ಜನ, ಯಾಜಕರ ರಾಜ್ಯವು ಅಂದರೆ ನಮ್ಮ ಕ್ರೈಸ್ತರೆಲ್ಲ ಒಂದು ದೇವರ ಯಾಜಕರು ಅಂದರೆ ಅವರ ಮಕ್ಕಳಾಗಿ ಪಾಪದಿಂದ ಬಿಡುಗಡೆ ಆಗಿ ಅವ್ರ ಜೊತೆಗೆ ಸೇರಿದವರು ಎಲ್ಲರೂ ನಮ್ಮನ್ನು ಯಾಜಕರಂದರೆ ಸೇವೆ ಮಾಡುವಂಥವ್ರು. ಯೇಸು ಸ್ವಾಮಿ ಕಾಲುಗಳನ್ನು ತೊಳೆದ್ರಲ್ಲ ಅವ್ರ ಶಿಷ್ಯರುಗಳನ್ನು, ಅದೇ ರೀತಿ ನಾವು ಯಾಜಕ ಸೇವೆಯನ್ನು ಮಾಡ್ತಿರೋರು ರಾಜ್ಯವು ಒಂದು ದೊಡ್ಡ ಜನಾಂಗ, ಒಂದು ಗುಂಪು ನಾವು. ಒಂದು ಉದಾಹರಣೆಗೆ ಆಬ್ರಹ್ಮ ಒಬ್ಬನ್ನೇ ಕರೆದು ಇಸಾಕು ಯಾಕೋಬ್ ಅಂತ ಮಾಡಿ ಒಂದು ದೊಡ್ಡ ಗುಂಪಾಗಿ ಮಾಡಿ ಯಾಕೋಬನ ಇಸ್ರೇಲಾಗಿ ಮಾಡಿ ಇವಾಗ ಇಸ್ರೇಲ್ ದೇಶ ಇದೆಯಲ್ಲ, ಆ ರೀತಿ ಯಾಜಕ ರಾಜ್ಯವು ನಾವೆಲ್ಲರೂ ಸೇರಿ ಡಿವೈಡ್ ಈ ಲೋಕದಲ್ಲಿ ಸಪ್ರೇಟ್ ಸಪ್ರೇಟಾಗಿ ಡಿವೈಡ್ ಡಿವೈಡ್ ಆಗಿ ನಾವು ಸಭೆಗಳನ್ನ ನಡೆಸ್ತಾ ಇದ್ದೀವಿ, ಒಂದೊಂದು ಹೆಸರು ಇಟ್ಕೊಂತಾರೆ. ಆದರೆ ದೇವರ ದೃಷ್ಟಿಯಲ್ಲಿ ನಾವೆಲ್ಲರೂ ದೇವರ ಸಭೆ, ದೇವರ ಅಂಗವಾಗಿದ್ದೇವೆ. ಆ ದೇವರ ಶರೀರದಲ್ಲಿ ಎಲ್ಲರೂ ಸೇರಿ ಒಂದು ಅಂಗವಾಗಿದ್ದೇವೆ. ಈ ರೀತಿಯಾಗಿ ನಾವು ಲೋಕದೆಲ್ಲ ಸೇರಿಸಿದ್ರು ನಾವೊಂದು ಅಂಗ ಭಾಗ.
ಅಂದರೆ ಎಲ್ಲರೂ ದೇವರ ಮಕ್ಕಳು ಅಂತ. ಪ್ರಕಟಣೆ 1:6 ನೋಡ್ರಿ, ನಮ್ಮನ್ನು ನಮ್ಮನ್ನು ಅಂತಿದೆ ನೋಡ್ರಿ. ರಾಜ್ಯವನ್ನಾಗಿಯೂ, ರಾಜ್ಯ ಅಂತ ಹೇಳಿದ್ರೆ ಎಲ್ಲರೂ ಸೇರಿ ಒಂದು ರಾಜ್ಯವನ್ನು ಕಟ್ಟೋದು. ಈ ಲೋಕದಲ್ಲಿರೋರು ಎಲ್ಲರೂ ಒಂದು ದೇವರ ಮಕ್ಕಳಾಗಿ ಒಂದು ರಾಜ್ಯವಾಗಿ ಇದ್ದೇವೆ. ತನ್ನ ತಂದೆಯಾದ ದೇವರಿಗೆ ಯಾಜಕರನ್ನಾಗಿ ಮಾಡಿದವನು ಆಗಿರುವ ಆತನಿಗೆ ಯುಗ ಯುಗಾಂತರಗಳಲ್ಲಿಯೂ ಘನ ಮಹತ್ವಗಳಿರಲಿ. ಆಮೇನ್. ಇಲ್ಲಿ ಎರಡಿದೆ ನೋಡ್ರಿ, ಒಂದು ರಾಜ್ಯವನ್ನಾಗಿಯೂ, ಇಲ್ಲಿ ಈ ರಾಜ್ಯಕ್ಕೆ ಯಾಜಕರು ಅಂತ ಹೇಳ್ತಾರೆ. ನಾವು ದೇವರು ನಂಬಿರೋರು ಯಾಜಕರು ನಾವು. ಎರಡನೇದಾಗಿ ಪರಿಶುದ್ಧ ಜನ, ಅಂದರೆ ನಾವು ಬಂದ್ಬಿಟ್ಟು ಪರಿಶುದ್ಧ ಜನ ಅಂದರೆ ದೇವರು ಬೈಬಲಲ್ಲಿ ನಾವು ಎಷ್ಟೋ ಸಲ ಧ್ಯಾನಿಸಿದ್ದೇವೆ, ಪರಿಶುದ್ಧ ಇಲ್ಲದೆ ಒಬ್ಬನು ಪರಲೋಕ ರಾಜ್ಯಕ್ಕೆ ಬರೋದಕ್ಕೆ ಆಗೋದಿಲ್ಲ ಅಂತಿದೆ ವಾಕ್ಯ. ಅದರಿಂದ ದೇವರು ಪರಿಶುದ್ಧರಾಗಿರೋದ್ರಿಂದ ನಾವು ಪರಿಶುದ್ಧರಾಗಿರ್ತೀವಿ. ಅದರಿಂದ ಪರಿಶುದ್ಧ ಜಾತಿಯ ಜನ ನಾವು. ನೋಡ್ರಿ, ಒಂದ್ಸಲ ಒಬ್ಬರು ಪ್ರಶ್ನೆ ಕೇಳಿದಾಗ ಈ ರೀತಿಯಾಗಿ ಉತ್ತರ ಕೊಟ್ಟೆ. ಒಂದು ದೇವರು ಬಂದು ಮನುಷ್ಯರನ್ನ ಸೃಷ್ಟಿ ಮಾಡಿ ಆದಾಮ್ ಯಾವಳಿಂದ ನಾವು ಬಂದಿರೋದಾದರೆ ಇಲ್ಲಿ ಜಾತಿ ಬರೋದಕ್ಕೆ ಸಾಧ್ಯವಿಲ್ಲ. ಒಂದು ಆದಾಮ್ ಯಾವಳಿಂದ ಒಂದು ದೇವರು ಒಬ್ಬರನ್ನ ಸೃಷ್ಟಿ ಮಾಡಿ ಬಂದಿರೋದ್ರಿಂದ, ಒಂದೇ ತಾಯಿ ಮಕ್ಕಳು ಹೊಟ್ಟೆಯಲ್ಲಿ ಬಂದಿರೋದ್ರಿಂದ ಜಾತಿ ಬರೋಕ್ಕೆ ಸಾಧ್ಯ ಇಲ್ಲ. ದೇವರು ಸೃಷ್ಟಿ ಮಾಡಿದ್ದು ಮನುಷ್ಯರನ್ನ, ಜಾತಿಗಳು ಮನುಷ್ಯರು ಮಾಡ್ಕೊಂಡ್ರು, ಕೀಳು ಜಾತಿ ಮೇಲ್ಜಾತಿ ಅಂದ್ಕೊಂಡು. ಇಲ್ಲಿ ಅದು ಮನುಷ್ಯರನ್ನ ಬೇರ್ಪಡಿಸುತ್ತೆ, ಒಂದು ವ್ಯತ್ಯಾಸ ಉಂಟು ಮಾಡುತ್ತೆ. ಒಂದು ದೇವರು ಒಂದು ಜಾತಿ ಮಾಡಿ ಮನುಷ್ಯರ ಮಧ್ಯದಲ್ಲಿ ಬೇರ್ಪಾಡು ಉಂಟು ಮಾಡುವಂಥವರು ದೇವರು ಇರೋದಕ್ಕೆ ಸಾಧ್ಯ ಇಲ್ಲ. ದೇವರನ್ನವರು ಒಳ್ಳೆಯದನ್ನೇ ಬಯಸುವಂಥವರಾಗಿದ್ದಾರೆ, ಅವರಲ್ಲಿ ಏನು ಕೆಟ್ಟದ್ದು ಇರೋದಿಲ್ಲ. ಒಂದು ದೇವರಲ್ಲಿ ಒಂದೇ ದೇವ್ರನ್ನ ಆರಾಧನೆ ಮಾಡುವಂಥವರು, ಅವರು ದೊಡ್ಡ ಜಾತಿ ಇವರು ಕೀಳು ಜಾತಿ ಅಂದರೆ ಅಲ್ಲೇ ಭೇದ ಭಾವ ಉಂಟು ಮಾಡುವ ದೇವರು, ಅಂಥ ದೇವರು ನಮಗೆ ಬೇಡನೇ ಬೇಡ. ಅದರಿಂದ ಕ್ರೈಸ್ತರು ಅಂದರೆ ಅಷ್ಟೇ, ಮುಗೀತು. ಬೈಬಲು ಎಲ್ಲರೂ ಪ್ರಪಂಚದಾಗಿರೋರು ಎಲ್ಲರೂ ಯೂಸ್ ಮಾಡೋ ಬೈಬಲು ಒಂದೇ, ದೇವರು ಒಂದೇ. ಆದರೆ ಅವರು ಸಭೆಗಳಲ್ಲಿ ಹೆಸರುಗಳು ಬದಲಾಯಿಸಿ ಇಟ್ಕೊಂತಾರೆ. ಯಾಕಂತ ಹೇಳಿದ್ರೆ ಒಂದೇ ಹೆಸರು ಎಲ್ಲ ಮನುಷ್ಯರು ಇಟ್ಕೊಂಡ್ರೆ ಕರೆದಾಗ ಯಾರಂತ ಗೊತ್ತಾಗುತ್ತೆ. ಅದಕ್ಕೆ ಬೇರೆ ಬೇರೆ ಹೆಸರು ಇಟ್ಕೊಂಡು ಅವರ ತಂದೆಗಳ ಹೆಸರನ್ನಿಟ್ಟು ಇವರು ಇಂಥವರು ಅಂತೇಳಿ ಐಡೆಂಟಿಫೈ ಮಾಡೋದಕ್ಕೆ ಇಟ್ಕೊಂಡಿರ್ತಾರೆ. ಅದೇ ರೀತಿ ಸಭೆಗಳು ಬೇರೆ ಬೇರೆ ಹೆಸರು ಇಟ್ಟರೆ ಓಹೋ ಆ ಸಭೆನ ಅಲ್ಲಿದೆಯಾ, ಆ ಊರಲ್ಲಿ ಬೇರೆ ಹೆಸರಿದ್ದರೂ ಆ ಊರು ಬೇರೆ ಆಗುತ್ತೆ. ಅದರಿಂದ ಸ್ವಲ್ಪ ಅಡ್ರೆಸ್ಸಿಗೆ ಹೇಳೋದಕ್ಕೆ ತಿಳ್ಕೊಳ್ಳೋಕ್ಕೆ ಗೋಸ್ಕರ ನಾವು ಅದು ನಿಯಮವಾಗ್ಬಿಟ್ಟಿದೆ, ಕಾಲದ ಕಡ್ಡಾಯವಾಗಿರೋದ್ರಿಂದ ಆ ರೀತಿ ಪಾಲಿಸಬೇಕಾಗಿದೆ. ಆದರೆ ಬೈಬಲ್ಲು ವಾಕ್ಯಗಳು ಒಂದೇ, ದೇವರು ಒಂದೇ. ಇದರಲ್ಲಿ ದೊಡ್ಡ ಜಾತಿ ಕೀಳು ಜಾತಿ ಅಂತ ಬರಲ್ಲ. ಇನ್ನೊಂದು ಮುಖ್ಯವಾಗಿ ಅಮೇರಿಕಾದಲ್ಲಿ ಇಂದ ಹಿಡಿದು, ಕನ್ನಡದಿಂದ ಹಿಡಿದು, ಬ್ರಿಟನ್ನು ಇಂದ ಹಿಡಿದು ನಾವಿವಾಗ ಜರ್ಮನಿ, ಫ್ರಾನ್ಸು, ಇಟಾಲಿ, ಆಸ್ಟ್ರೇಲಿಯಾ ಈ ಥರ ಹೇಳ್ಕೊಂಡೇ ಹೋಗ್ಬೋದು. ಕ್ರೈಸ್ತರ ದೇಶಗಳೆಲ್ಲ ಇದ್ರೂ ನಾವು ಅಲ್ಲಿಗೆ ಹೋದ್ರೂ ಆ ಕ್ರೈಸ್ತರೇ, ಅವರು ನಮ್ಮ ಮನೆಗೆ ಬಂದ್ರೂ ಕ್ರೈಸ್ತರೇ. ಇಲ್ಲಿ ಅಲ್ಲಿ ದೊಡ್ಡ ಕ್ರೈಸ್ತರು ಚಿಕ್ಕ ಕ್ರೈಸ್ತರು ಅಂತೇಳಿ ಬರೋದಿಲ್ಲ, ಎಲ್ಲ ಒಂದೇ. ಕ್ರೈಸ್ತರಾಗಿರುವವರು ನಾವೆಲ್ಲ ಒಂದಾಗೇ ಇದ್ದೀವಿ. ಇಲ್ಲಿ ಜಾತಿ ಭೇದ ಬರೋದಕ್ಕೆ ಸಾಧ್ಯವಿಲ್ಲ. ಮೊದಲನೇದಾಗಿ ಆ ಜಾತಿ ಅನ್ನೋದು ಇರಲೇಬಾರದು. ಇದು ನೋಡ್ರಿ, ಇದು ವಿಮೋಚನಾ ಕಾಂಡ ಬಂದ್ಬಿಟ್ಟು ಮೋಸೆ ಇರುವ ಕಾಲದಲ್ಲಿ ಅವ್ರನ್ನ ಬಿಡಿಸಿದಾಗ ಇದು ಬರೆದಿರೋದು. 5000 ವರ್ಷಗಳ ಹಿಂದೆಯೇ ಯಾಜಕರು ಅಂತ ಹೇಳಿದ್ರೆ ನೀವು ಸೇವೆ ದೇವರಿಗೋಸ್ಕರ ದೇವರ ದೃಷ್ಟಿಯಲ್ಲಿ ಉತ್ತಮರಾಗಿ ಇತರರಿಗೆ ಸೇವೆ ಮಾಡೋ, ದೇವರಿಗೆ ನಾವು ಮಕ್ಕಳಾಗಿ ಆ ದೇವರಿಗೆ ಸೇವೆ, ಜನಗಳಿಗೆ ಒಳ್ಳೆಯದು ಮಾಡುವಂಥವರಾಗಿದ್ದೇವೆ ಅಂತೇಳಿ ಯಾಜಕರ ರಾಜ್ಯವನ್ನಾಗಿಯೂ ನಾವೊಂದು ಗುಂಪು ಆಗಿಯೂ ಪರಿಶುದ್ಧ ಜನ. ನಾವು ಯಾವ ಜಾತಿ ಅಂತ ಕೇಳಿದ್ರೆ ಪರಿಶುದ್ಧ ಜನ, ಪರಿಶುದ್ಧ ಜಾತಿ ಅಂತ ಹೇಳ್ಬೋದು. ಇದೇನಪ್ಪ ಅಂತ ಹೇಳಿದ್ರೆ ಪರಿಶುದ್ಧವಾಗಿ ಬಾಳೋದಿಕ್ಕೆ ಪ್ರಯತ್ನ ಪಡಬೇಕು. ಪಾಪ ಮಾಡೋರು ವೇದನೆ ಇರುತ್ತೆ, ದುಃಖ ಇರುತ್ತೆ, ನರಕಕ್ಕೆ ಹೋಗ್ತಾರೆ. ಪರಿಶುದ್ಧವಾಗಿ ನಾವು ನಡೆಯೋದ್ರಿಂದನೇ, ಆ ಪರಿಶುದ್ಧ ಜಾತಿಯಾಗಿರೋದ್ರಿಂದನೇ ಪರಲೋಕ ರಾಜ್ಯಕ್ಕೆ ಹೋಗೋಕ್ಕೆ ಎಂಟ್ರ್. ಪರಲೋಕ ರಾಜ್ಯದಲ್ಲಿ ಇರೋದು ಎರಡೇ: ಉತ್ತಮನಾಗಿ ನಡೆದವನೇ ಒಳಗೆ ಬಾ, ಅಕ್ರಮ ಮಾಡಿದವನೇ ಈ ಪರಲೋಕ ರಾಜ್ಯದಲ್ಲಿ ನಿನಗೆ ಜಾಗ ಇಲ್ಲ, ಬಿಟ್ಟು ಹೋಗು ಅಂತ ಪಾತಾಳಕ್ಕೆ ಕಳಿಸುವಂಥದ್ದು. ಇಲ್ಲಿ ಎರಡೇ ಇರೋದು, ಪಾಪ, ಪರಿಶುದ್ಧತೆ. ಮೊದಲೆಲ್ಲ ಬಂದ್ಬಿಟ್ಟು ಗಂಡು ಹೆಣ್ಣು ಇರ್ತಾರೆ, ಮತ್ತು ಥರ್ಡ್ ಜೆಂಡರ್ ಅಂತ ಹೇಳ್ತೀವಿ, ನಪುಂಸಕರು ಅಂತ ಬೈಬಲಲ್ಲಿ ಇದೆ. ಈ ಮೂರು ಹೇಳ್ತಿದ್ವಿ. ಇವಾಗ ಅದನ್ನು ಕೂಡ ತೆಗೆದುಬಿಟ್ಟಾಯಿತು. ಗಂಡು ಹೆಣ್ಣು ನಪುಂಸಕರು ಯಾರ್ಯಾರು ಇಲ್ಲ, ದೇವರಿದ್ದರು ಮತ್ತು ದೇವದೂತರು ಇದ್ದಾರೆ, ಸೈತಾನ್ ಇದ್ದಾರೆ ಅಂತೆಲ್ಲ ನಾವು ಹೇಳ್ತಾ ಇದ್ವಿ. ಇವಾಗ ಅದನ್ನೆಲ್ಲ ತೆಗೆದುಬಿಟ್ಟು ಪರಿಶುದ್ಧ ಮಾರ್ಗಕ್ಕೆ ದೇವರು, ದೇವದೂತರು, ಮನುಷ್ಯರು ದೇವ್ರನ್ನ ಅವರ ಹಿಂದೆ ಅವ್ರನ್ನ ಅಳವಡಿಸ್ಕೊಂಡು ಅವರಾಗೆ ಮಾರ್ಪಡೋದಕ್ಕೆ ಪ್ರಯತ್ನ ಪಡ್ತಿರೋರು ಪರಿಶುದ್ಧ ಜಾತಿಯಾಗಿ. ಆ್ಯಕ್ಚುಲಿ ಜಾತಿ ಅನ್ನೋದೇ ಇಲ್ಲ, ಪರಿಶುದ್ಧ ಜನ ಇದ್ದಾರೆ. ಬಟ್ ಪರಿಶುದ್ಧ ಯಾರ ಕೇಳಿದ್ರೆ ಪರಿಶುದ್ಧ ಜಾತಿ ಅಂತ ಹೇಳೋದಕ್ಕೆ ಹೇಳ್ತಾ ಇದ್ದೀವಿ ಅಷ್ಟೇ. ಅದು ಪರಲೋಕ ರಾಜ್ಯಕ್ಕೆ ಹೋಗಿ ಸೇರ್ಬೋದು. ಆದರೆ ಇದನ್ನು ಬಿಟ್ಟುಬಿಟ್ಟು ನಾವೇ ಒಂದು ನಿಯಮ ಮಾಡಿಕೊಂಡು ಜಾತಿ ಅನ್ನುವ ಒಂದು ಮನುಷ್ಯರೇ ನಾವೇ ಮಾಡ್ಕೊಂಡದ್ದು, ಮನುಷ್ಯರೇ ಮಾಡ್ಕೊಂಡು ಮನುಷ್ಯರನ್ನ ಬೇರ್ಪಡಿಸಿ ಜೀವನ ಮಾಡೋದು. ಇದು ಮನುಷ್ಯರು ಮಾಡ್ಕೊಂಡಿದ್ದು. ದೇವರು ಮನುಷ್ಯರನ್ನ ಸೃಷ್ಟಿ ಮಾಡಿದ್ರು, ಮನುಷ್ಯ ಮತಗಳನ್ನು ಸೃಷ್ಟಿ ಮಾಡಾಯಿತು. ನಾವು ಈ ಜಾತಿ, ಆ ಜಾತಿ, ಈ ಮತ, ಆ ಮತ ಅಂತೇಳಿ ಮನುಷ್ಯರು ಸೃಷ್ಟಿ ಮಾಡ್ಕೊಂಡ್ರು. ಏನಕ್ಕಂತ ಹೇಳಿದ್ರೆ ಅವರು ಒಂದು ಇದರಲ್ಲಿ ಇರೋದಕ್ಕೋಸ್ಕರ ಅವರೇನು ಮಾಡಿದ್ರು, ಆ ರೀತಿಯಾಗಿ ಮಾಡ್ಕೊಂಡ್ರು. ಅದರಿಂದ ನಾವು ದೇವರಿಗೆ ಹೇಳೋದು ಏನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಮತಗಳನ್ನು ನಾವು ಎತ್ತಬಾರದು. ಈ ಮತದ ಬಗ್ಗೆ ಎತ್ತದಾಗಲಿ ಮಾತಾಡೋದಾಗಲಿ ನಾವು ಯಾವಾಗಲೂ ಇದನ್ನು ಉಪಯೋಗಿಸಲೇಬಾರದು. ಅದರಿಂದ ನಾವು ಈ ಮತ ಅನ್ನುವ ಒಂದು ಬಂಧನದಿಂದ ನಾವು ದೂರ ಇರಬೇಕು. ಅದು ಪದನೇ ಯೂಸ್ ಮಾಡಬಾರ್ದು. ಪ್ರಾರಂಭದಲ್ಲಿ ಹೇಳಿದಾಗೆ ಯೇಸಣ್ಣನವರು ನೀವು ಯಾವ ಮತ ಯಾವ ಜಾತಿ ಅಂತ ಒಂದು ಯವನಸ್ಥ ಕೇಳಿದ್ದಕ್ಕೆ ಬೆಲ್ಟ್ ತಗೊಂಡು ಹೊಡೆದ ಹಾಗೆ ಇವಾಗ ನಾವು ಆ ಪದನೇ ಕೆಟ್ಟ ಮಾತದು. ಅದು ಎಲ್ಲ ಎಷ್ಟೋ ಕೊಲೆಗಳು ಅಂತ ಹೇಳ್ತೀವಿ, ಒಬ್ಬರನ್ನ ಹೊಡೆದ್ರು ಅಂತೇಳಿ ಕೇಸ್ ಮಾಡೋದಿದೆ. ಅದಕ್ಕಿಂತ ಇದೊಂದು ದೊಡ್ಡದು. ಯಾಕಂದರೆ ದೇವರು ಎರಡು ಆಜ್ಞೆ ಕೊಟ್ಟಿದ್ದಾರೆ, ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ ದೇವ್ರನ್ನ ಆರಾಧನೆ ಮಾಡೋದು. ಇದು ಮೊದಲನೇ ಆಜ್ಞೆ. ಎರಡನೇದು, ನಿನ್ನಂತೆ ಇತರನ್ನ ಪ್ರೀತಿಸಿರಿ. ಪ್ರೀತಿ, ಗಂಡ ಹೆಂಡತಿಯಲ್ಲಿ ಪ್ರೀತಿ, ಇತರ ಮಧ್ಯದಲ್ಲಿ ಪ್ರೀತಿ. ದ್ವೇಷ ಇದ್ದರೆ ಅದು ದೊಡ್ಡದಾಗಿ ಹೋಗಿ ಆಪತ್ತಿಗಾಗುತ್ತೆ. ಈ ಪ್ರೀತಿ ಇರೋದು. ಇವಾಗ ಈ ಪ್ರೀತಿ ಎರಡನೇ ಆಜ್ಞೆಯನ್ನು ಮೀರಿ, ಎರಡನೇ ಆಜ್ಞೆಯನ್ನು ಪ್ರೀತಿ ತೋರಿಸೋದು ಬಿಟ್ಟು ಮತದಿಂದ ಜನಗಳನ್ನು ಬೇರ್ಪಡಿಸುವಂಥದ್ದಾಗಿದೆ. ಈ ಮತ ಬಂದ್ಬಿಟ್ಟು ಜನಗಳನ್ನು ದೇಶಕ್ಕೆ ನೀನು ಬೇಡ, ನೀನು ಬೇರೆ ಜಾತಿ, ನಾವು ನಮ್ಮ ಹೆಣ್ಣನ್ನು ಇಲ್ಲಿಗೆ ಕೊಡ್ತೀವಿ ಅಲ್ಲಿಗೆ ಅಂತ ಈ ರೀತಿಯಾಗಿ ಆಗಿ ಮನುಷ್ಯರು ಮನುಷ್ಯರು ಬೇರ್ಪಡಿಸ್ಕೊಂಡು ಈ ಜಾತಿಯ ದೊಡ್ಡ ಜಾತಿ ಅನ್ನೋರು ತನ್ನನ್ನು ಹೆಚ್ಚಿಸ್ಕೊಳ್ತಾರೆ, ಈ ಚಿಕ್ಕ ಜಾತಿ ಅನ್ನೋರು ತನ್ನನ್ನು ಈ ಕೀಳು ಜಾತಿ ಅನ್ನುವ ಒಂದು ಮನೋಭಾವ ಹೃದಯದಲ್ಲಿ ಬರುತ್ತೆ. ಅದು ಹೃದಯನೇ ಪರಲೋಕ ರಾಜ್ಯಕ್ಕೆ ಹೋಗೋದು. ಭೂಲೋಕದಲ್ಲಿ ಯಾವುದು ಪರಲೋಕ ರಾಜ್ಯಕ್ಕೆ ಹೋಗೋದಿಲ್ಲ, ಯಾವ ವಸ್ತು ಹೋಗೋದಿಲ್ಲ, ಏನೇನೂ ಹೋಗೋದಿಲ್ಲ. ಈ ನಿತ್ಯ ರಾಜ್ಯಕ್ಕೆ ಹೋಗೋದಕ್ಕೆ ನಾವು ಇಷ್ಟು ಪ್ರಯಾಸ ಪಡ್ತಿರೋದು. ಒಂದು ಉದಾಹರಣೆಗೆ LKGಯಿಂದ ಹಿಡಿದು 10ನೇ ಕ್ಲಾಸ್ವರೆಗೂ ಓದ್ತಾನೆ. 10ನೇ ಕ್ಲಾಸ್ವರೆಗೂ ಫೇಲ್ ಆದರೆ ಅವನು LKGಯಿಂದ 10ನೇ ಕ್ಲಾಸ್ವರೆಗೂ ಓದಿದ್ದು ಪ್ರಯೋಜನ ಇಲ್ಲ. ಯಾರು ಕೇಳಿದ್ರು ನಾನು 10ನೇ ಕ್ಲಾಸ್ ಫೇಲ್ ಅಂತ ಒಂದು ಗರ್ವದಿಂದ ಹೇಳೋದಿಲ್ಲ. ಯಾಕಂದರೆ ಅವ್ನು ನಾಚಿಕೆ ಪಡ್ತಾನೆ. ಯಾಕಂದರೆ ಕಷ್ಟಪಟ್ಟು ಓದಿರ್ತಾನೆ LKGಯಿಂದ 10ನೇ ಕ್ಲಾಸ್ವರೆಗೂ. ಬಟ್ 10ನೇ ಕ್ಲಾಸ್ ಫೇಲ್ ಆದರೆ ಇಷ್ಟುವರೆಗೂ ಓದಿದ್ದೇ ವೇಸ್ಟ್ ಅವರು.
ಅದೇ ರೀತಿ ನಾವು ಲೋಕದಲ್ಲಿ ಒಂದು 70, 80, 60 ಆಯುಸ್ಸು ದೇವರು ಕೊಟ್ಟಾಗ ಅದು ಎಷ್ಟು ವರ್ಷ ಅಂತ ದೇವರು ನೇಮಿಸಿಲ್ಲ. ಇಷ್ಟು ವರ್ಷಗಳ ಕಾಲ ನಾವು ಈ ಲೋಕದಲ್ಲಿ ಇರ್ಬೇಕಾದ್ರೆ ಈ ಪರಿಶುದ್ಧ ಜನವಾಗಿ, ದೇವರ ರಾಜ್ಯವಾಗಿ, ಇತರನ್ನ ಪ್ರೀತಿಸುವಂಥವರಾಗಿ, ಅವರ ಆಜ್ಞೆಗಳನ್ನ ಪರಿಪಾಲಿಸಿ ಅವ್ರ ಸ್ವಭಾವದಲ್ಲಿ ಬೆಳೆದು ಯಾವುದನ್ನು ಕಳ್ಕೊಂಡ್ರು ಈ ಪರಲೋಕ ರಾಜ್ಯವನ್ನು ಕಳ್ಕೊಳ್ಳದೆ ಅಲ್ಲಿ ನಿತ್ಯ ರಾಜ್ಯದಲ್ಲಿ ಸೇರೋದಕ್ಕೆ, ಅಲ್ಲಿ ಇರೋದಕ್ಕೆ ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಬೇಕು. ಅದಕ್ಕಾಗಿಯೇ ನಮ್ಮನ್ನು ಯಾಜಕ ರಾಜ್ಯವನ್ನಾಗಿ ಪರಿಶುದ್ಧ ಜನವಾಗಿ ದೇವರು ಏರ್ಪಡಿಸಿದ್ದಾರೆ. ಇದನ್ನು ಬಿಟ್ಟು ನಾವು ನಾವೇ ಕಿತ್ತಾಡಿಕೊಂಡು ಇನ್ನು ಆ ಜಾತಿ ಈ ಜಾತಿ ಅಂದ್ಕೊಂಡಿದ್ರೆ ಅದು ಅಜ್ಞಾನಿಗಳು, ಗೊತ್ತಿಲ್ಲದವರು ತಪ್ಪು ಮಾಡ್ತಾರೆ. ಬಟ್ ನಾವು ಆ ತಪ್ಪನ್ನು ಮಾಡಬಾರ್ದು. ದೇವರಿಗೆ ಸ್ತೋತ್ರ. ಪ್ರಾರ್ಥನೆ. ಸ್ತುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನೀವು ಮನುಷ್ಯರನ್ನು ಸೃಷ್ಟಿ ಮಾಡಿದ್ರಿ. ಮನುಷ್ಯ ಜಾತಿಗಳನ್ನು ಸೃಷ್ಟಿ ಮಾಡಿ ಅವರವರೇ ಬೇರ್ಪಡಿಸಿಕೊಂಡು ಅವರವರಲ್ಲೇ ದ್ವೇಷಗಳು ಬೆಳೆದು ದೊಡ್ಡ ಎಸವೇ ಒಂದು ಭೇದ ಉಂಟು ಆಗಿ ಜನಗಳು ಜನಗಳನ್ನೇ ಬೇರ್ಪಡಿಸಿಕೊಂಡು ನೀವು ಹೇಳಿದ ಎರಡನೇ ಆಜ್ಞೆ, ನಿನ್ನಂತೆ ಇತರನ್ನು ಪ್ರೀತಿಸುವಂಥ ಪ್ರೀತಿ ಬರದ ಹಾಗೆ ನೀನು ನಮ್ಮನೆಗೆ ಬರಬಾರ್ದು, ನೀವು ನಿಮ್ಮ ಮನೆಗೆ ಬರಬಾರ್ದು ಅಂಥೇಳಿ ಅದು ದ್ವೇಷವನ್ನು ಹುಟ್ಟಿಸುವ ಜಾತಿ ಮತಗಳಿಂದ ಮನುಷ್ಯರೇ ತಂದೆ ಅವರವ್ರನ್ನ ದ್ವೇಷಿಸಿಕೊಳ್ಳುವಂಥ ಒಂದು ಕಾಲದ ಕಡ್ಡಾಯಕ್ಕೆ ಬಂದು ಈ ರೀತಿಯಾಗಿ ನಿಯಮಗಳನ್ನು ಇಟ್ಟುಕೊಂಡು ದ್ವೇಷ ಬೆಳೆಸ್ಕೊತಾ ಇದ್ದಾರೆ. ಆದರೆ ದೇವರು ನೀವು ಪ್ರೀತಿ ಸ್ವರೂಪನು, ಪ್ರೀತಿಯಲ್ಲಿ ನಡೆಯೋದಕ್ಕೆ ಕೃಪೆ ಮಾಡಿರಿ. ಈ ದ್ವೇಷದ ಮಧ್ಯದಲ್ಲಿ ನಮ್ಮನ್ನೆಲ್ಲ ಬಿಡುಗಡೆ ಮಾಡಿ ಪ್ರೀತಿಯಿಂದ ನಡೆಯೋದಕ್ಕೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.